Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ನಾವು ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಪೂರ್ಣ ಸ್ಕಿಪ್ ಮಾಡಲೇ. ಬೆಳಗ್ಗೆನೆ ಎತ್ತಿ ಬೀಟ್ರೋಟ್ ಪಲ್ಯ ಮಾಡಿ ದೋಸೆ ಅಂದರೆ ಉದ್ದಿನಬೇಳೆ ಇಲ್ಲ, ಅದರಿಂದ ಗೋಧಿ ದೋಸೆ ಮಾಡಿದ್ದೀನಿ. ಖಾಲಿ ಆಗ್ಬಿಟ್ಟಿದ್ದೆ ಉದ್ದಿನಬೇಳೆ. ನನಗೆ ಅಕ್ಕಿ ದೋಸೆ ಇಷ್ಟ, ಗೋಧಿ ದೋಸೆ ಇಷ್ಟ ಇಲ್ಲ. ನಮ್ಮ ಮನೆಯವ್ರಿಗೆ ಯಾವ ದೋಸೆ ಆದ್ರೂ ಇಷ್ಟ ಆಗುತ್ತೆ, ನಮ್ಮ ಮಕ್ಳಿಗೂ ಯಾವ ದೋಸೆ ಆದ್ರೂ ಇಷ್ಟ ಆಗುತ್ತೆ. ನನಗೆ ಮಾತ್ರ ಅಕ್ಕಿ ದೋಸೆ. ಇದೇನು ಏನೇನು ಹೇಳು? ಚಪಾತಿನ ಅದು ದೋಸೆ ಪಲ್ಯ.
ದೋಸೆ ಮಗನೇ, ಏನ್ ಮಗನೇ ನಿನಗೆ ಕೊಟ್ಟಿಲ್ವಾ?
ಅಮ್ಮ ಖುಷಿಲಿ ಅಮ್ಮ ಎಲ್ಲರೂ ಕೊಡ್ತೀನಿ.
ಖುಷಿ ಕೊಟ್ಟಿಲ್ವಾ ನಿಂಗೆ? ಇಲ್ಲ
ಏಯ್
ಇಲ್ವಾ ಮಗನೇ ನಿಂಗೆ?
ಅಮ್ಮ
ಖುಷಿ ಇಲ್ವಾ? ಇಲ್ವಾ ನಿಂಗೆ? ಇಲ್ಲ.
ಸುಮ್ಮನೆ
ಚೆನ್ನಾಗ್ ಮಾತಾಡ್ತಂಗೆ ಗೈಸ್, ಇಲ್ಲ ಅನ್ನೋದು, ಅಮ್ಮ ಅನ್ನೋದು ಎಲ್ಲ.
ಏ ಅನ್ನೋದು.
ಏ
ಏಯ್ ಏಯ್ ಇವಾಗ ಹೇಳ್ತಲ್ಲ ನೋಡಿ, ಹೆಂಗೋನೆ ಅಂತ ವಿಡಿಯೋಲಿ ಹೇಳಲ್ಲ.
ಗೊತ್ತಾಗುತ್ತೆ ಅವ್ರಿಗೆ, ಮಾತಾಡಲ್ಲ.
ದೋಸೆ ಇಷ್ಟ ಗಂಟೆ ಬರ್ತಿದ್ದಿಲ್ಲ ಫ್ರೆಂಡ್ಸ್, ಒಳ ಬಂದ್ಬಿಟ್ಟಿತ್ತು ನನಗಂತೂ.
ಮಾತಾಡಲ್ಲ.
ಇವಾಗ ನಮ್ಮನೆಯವರು
ತೋರ್ಸ್ಕೊಟ್ರಿ ಹೆಂಗ್ ಬಿಡೋದು ಅಂತ.
ಹೆಂಗ್ ಬಿಡೋದು ಅಂತ ತೋರಿಸ್ತಿದ್ರು.
ಎಲ್ಲಿ ಫಸ್ಟ್ ದೋಸೆ ಎಲ್ಲ ಬಿಸಾಕೋಳೆ ಅನ್ಸುತ್ತೆ.
3 ವರ್ಷ ಆದ್ರೂ ಮದ್ವೆ ಆಗಿ ಇನ್ನೂ ದೋಸೆ ಬಿಡೋದ್ ಕಲ್ತಿಲ್ಲ ಅಂತ ಬೈತಾ ಬರ್ತಾರೆ.
ಫಸ್ಟ್ ನೀವು ನೋಡಿದ್ವಿ ಉಂಗ್ಬಿಟ್ಟಿರೋದು, ಅರ್ಧ ಚಿಂದಿ ಪಿಂದಿ ಆಗೈತೆ. ನಾನು ತೋರ್ಸ್ಕೊಟ್ಮೇಲೆ ಬೇಯಕ್ ತಕ ಬಿಡ್ಬೇಕು ತಾನೆ, ಬೇಯ ತಕ ಬಿಟ್ಟಿಲ್ಲ ಅವಳು. ಬೇಗ ಬೇಗ ಎತ್ತಿದ್ರೆ ಅದೆಲ್ಲಿ ಬರುತ್ತೆ. ನಮ್ಮ ಖುಷಿ ಆಚೆ ಕಡೆಗೆ ಹೋಗಿದ್ವಿ. ಬರ ಒಳಗೆ ಹೇಳೋದಕ್ಕೆ. ನೋಡಿ ಗೈಸ್, ನಿನ್ನೆ ಒಂದು ಲಿಪ್ಸ್ಟಿಕ್ ತರಿಸಿರಲ್ಲ, ಮತ್ತೆ ಏನೋ ಬುಕ್ ಮಾಡಿದ್ದಾರೆ. ಇದು ಲಿಪ್ಸ್ಟಿಕ್ ಅಂತಲೇ ಬರ್ದಿದೆ ಇದ್ರ ಮೇಲೆ. ಮನೆ ಓಪನ್ ಮಾಡ್ಬಿಟ್ಟು ನೋಡೋಣ. ಲಿಪ್ಸ್ಟಿಕ್ ಹಾಕತ್ತಿರ್ಲಿಲ್ಲ. ಒಂದಿಬ್ರು ಕಮೆಂಟ್ ಹಾಕಿದ್ರಲ್ಲ ಗೈಸ್, ಚೆನ್ನಾಗಿ ಕಾಣಿಸುತ್ತೆ ಸಿಸ್ಟರ್ ನಿಮಗೆ ಲಿಪ್ಸ್ಟಿಕ್ ಅಂತ, ತುಂಬ ತರ್ಸ್ಕೊಂಡಿದ್ದಾರೆ. ಅದಕ್ಕೆ
ಹಂಗೇನಿಲ್ಲ, ಸುಮ್ಮನೆ ಹಂಗೆ ದೋಸೆ ಬಿಟ್ಕೊಂಡು ಅವರೇನೆ ಓಪನ್ ಮಾಡ್ತಾ ಇದ್ದಾರೆ.
ನಾನು ನೋಡ್ಬೇಕು ಯಾವ ಕಲರ್
ಏನೇ ತರಿಸ್ಲಿ ಇವ್ರು ನೋಡ್ಲೇಬೇಕಲ್ಲ ಹೇಳಿ ಫ್ರೆಂಡ್ಸ್. ನೋಡ್ಬೇಡಿ, ಅದೆಲ್ಲ ನಿಮಗ್ ಬೇಕಾಗಿಲ್ಲ ಅಂತ ಅಂದ್ರು ಬಿಡಲ್ಲ, ನೋಡ್ಲೇಬೇಕು ಅಂತ ತೆಗಿತಾ ಇದ್ದಾರೆ.
ನೋಡ್ಲೇಬೇಕು. ಹಾಂ,
ಇವಾಗ ನೋಡಿ ಶಾಕ್ ಆಯ್ತಾರೆ, ಇಷ್ಟೊಂದಾ ಅಂತ ಹೇಳ್ತಾರೆ ನೋಡಿ, ಹಂಗೆ ಶಾಕ್ ಆಗ್ತಾರೆ.
ಹೌದಾ, ಅಷ್ಟೊಂದರ ಆಯ್ತಾ?
ಫಸ್ಟ್ ಬಿಚ್ಚು ಬಾಪು,
12 ಪೀಸ್ ಇದೆ ಇದ್ರ ಮೇಲೆ ಬರ್ದಿದ್ದಾರೆ.
ಓದ್ಬಿಡ್ರಾ?
ಏನಮ್ಮ ತುಟಿಗೆ ಇಂಥದ್ನೆಲ್ಲ ಹಾಕೊಂಡು ಬಣ್ಣನೆಲ್ಲ ಕೆಮಿಕಲ್ ಅಲ್ವೇ ನಮ್ಮ. ನೀನು ಮಗನೇ,
ಬೇಗ ಓಪನ್ ಮಾಡು ಬಂಗಾರು.
ಎಲ್ಲಿ ಓಪನ್ ಮಾಡಕ್ಕಾಯ್ತಲ್ಲ ಹಿಂಗೆ.
ನಾನಾಗಿರೋ ಓಪನೇ ಮಾಡ್ಬಿಟ್ಟಿರ್ವಿ ಇವಾಗ.
ಓಹ್
ಕೊಡಿ ಇಲ್ಲಿ, ನಾನು ಮಾಡ್ತೀನಿ.
ಓ ಹಿಂಗೆ ರೈಟ್. ಓ ಇಷ್ಟಿಷ್ಟು ಐತಲ್ಲಮ್ಮ ನೋಡಿ ಗೈಸ್, 2 4 6 8 10 12. ಗ್ರೀನ್ ಕಲರ್ ಇದು.
ಅಲ್ಲ, ಆ ಕಲರ್ ಇರುತ್ತೆ, ಆ ಕಲರ್ ಅಲ್ಲ.
ಓ ಇದು ಬರೀ ಲಿಪ್ ಬಾಮ್ ತಾನೆ.
ಹಾ,
ಏನ್ ಬೇಕಿತ್ತು ನಿಮಗೆ.
ಅದು ಒಂದ್ ತಗೊಂಡ್ರೆ ಇಲ್ಲಿ ಜಾಸ್ತಿ ಸ್ಟೋರಲ್ಲಿ, ಅದೇ ಎಷ್ಟೊಂದು ತಗೊಂಡ್ರೆ ಕಡಿಮೆ ಬೀಳುತ್ತೆ.
ಹಾಂ ಹಾಂ ತಗೊಂಬನ್ನಿ, ಆಟ ಆಡಕ್ಕೆ. ನೋಡಿ ಗೈಸ್,
ಇಲ್ಲೆಲ್ಲ ಜಾಸ್ತಿ ಹೇಳ್ತಾರೆ, ಅದಕ್ಕೋಸ್ಕರ
ಎಷ್ಟು ರೂಪಾಯಿ ಕೊಟ್ರಿ?
ಅದೆಲ್ಲ ಹೇಳ್ಬೇಡ್ದು.
ಸೊ ಹಾಗೆ ಇನ್ನೊಂದು ನಂಗೊಂದು ಟಿ ಶರ್ಟ್ ತರಿಸಿದ್ದಾರೆ. ಸೊ ಇದು ಊರಿಗೆ ಹೋಗ್ತಿದ್ದಲ್ಲ, ಅದಕ್ಕೋಸ್ಕರ ಶಾಪಿಂಗ್.
ಇದನ್ನ ಒಂದಕ್ಕೆ ಇಲ್ಲಿ ಜಾಸ್ತಿ ಹೇಳ್ತಾರೆ ಮುದ್ದು, ಅದಕ್ಕೋಸ್ಕರ ಬುಕ್ ಮಾಡಿ ತರ್ಸಿದ್ರೆ ಕಡಿಮೆ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಕಲರ್ಸ್ ಎಲ್ಲ ಚೆನ್ನಾಗಿ ಹೇಳೋದ್ ಕಲ್ತ್ಕೊಬಿಟ್ಟಿದ್ದಾನೆ ಇವಾಗ. ಆರೆಂಜ್ ಅದು ವೆರಿ ಗುಡ್. ಇದು ಇದೆ ಅದು ಗ್ರೀನ್,
ಆರೆಂಜ್ ತಿಂತಾನಲ್ಲ, ಅದಕ್ಕೆ ಆರೆಂಜ್ ಹೇಳ್ತಾನೆ.
<laughs> ರೆಡ್, ಹಾ
ಆರೆಂಜ್ ಅಂತ. ಇದು ಯಾವ ಕಲರ್ ಮನೆ ಟಿ ಶರ್ಟು?
ರೆಡ್.
ಅಯ್ಯೋ, ಇಷ್ಟು ದೊಡ್ಡ ತರಿಸಿದ್ಯಲ್ಲ.
ಮುದು ಅದ್ ಹಾಕತ್ತಾ ನೀರ್ಗ್ ಹಾಕ್ತಾ ಚಿಕ್ಕದಾಗುತ್ತೆ ಅದು.
ಎಕ್ಸೆಲ್ ತರಿಸಿದ್ದಾರೆ, ಫುಲ್ ದೊಡ್ಡ.
ಎಕ್ಸೆಲ್ ದೊಡ್ಡದು ನಮ್ಮನೆಯವ್ರಿಗೆ.
ಇರ್ಲಿ, ನಡೀತದೆ. ಹಬ್ಬದೊಂದಿನ ಹಾಕೊಳ್ಳೋದಲ್ವ,
ಚೆನ್ನಾಗಿದೆ ಕಲರು.
ಚೆನ್ನಾಗೈತೆ, ದೊಡ್ಡದಾಗೋದು.
ಮುಂದೆ ನೀರ್ಗ್ ಹಾಕ್ತಿವಲ್ಲ ಅವಾಗ ಚಿಕ್ಕದಾಗುತ್ತೆ. ಇದು ಎಕ್ಸೆಲ್ ನೀನ್ ಹಾಕೊಂಡಿದ್ಯಲ್ಲ ಅದುವೇ.
ಇದು ತುಂಬಾ ಚಿಕ್ಕದು.
ಅದೇ ಜಾಸ್ತಿ ದುಡ್ಡು ಕೊಟ್ಟು ತರ್ತೀವಲ್ಲ ಅದು.
ಎಷ್ಟಿದೆ? 370 ಅಂತ.
ಒಂದಕ್ಕೆ ಟೀ ಶರ್ಟ್ಗೆ ಚೆನ್ನಾಯ್ತಾ?
ಓಕೆ
ಇಷ್ಟ ಆಯ್ತಾ?
ಓಕೆ,
ಇಷ್ಟ ಆಯ್ತಾ ಹೇಳ್ಬೇಕು.
ಸೂಪರ್, ಇಷ್ಟ ಆಯ್ತು. ನೋಡಿ ಗೈಸ್, ನಿನ್ನೆ ತರ್ಸ್ಕೊಂಡ್ರಲ್ಲ, ಇಲ್ಲೇ ಬಿಸಾಕಿದ್ದಾರೆ.
ಮತ್ತೆ ಸುಮ್ನಿರ್ ಮುಂದೆ ಎಲ್ಲ ತೋರ್ಸು ಅಂತ ಹೇಳೋರಾ?
ನೋಡಿ ಗೈಸ್, ಬೆಳಗ್ಗೆ ಆಗಿದೆ. ಚಿಯಾ ಸೀಡ್ಸ್ ಕುಡಿತಾ ಇದ್ದಾರೆ ನನ್ನವರು. ಕುಡ್ದೆ ಇಲ್ಲ, ಹೆಂಗೈತೆ ಟೇಸ್ಟ್ ಮಾಡೋಣ.
ಸಪ್ಪೆ ಸಪ್ಪೆ ಇರುತ್ತೆ ಬಾ, ನೀರು ಕುಡ್ದಂಗೆ ಆಗುತ್ತೆ.
ಏನು ಹಾಕೊಂಡಿಲ್ವಲ್ಲಮ್ಮ? ಲೆಮನ್ ಆದ್ರೂ ಹಾಕೋ.
ಲೆಮನ್ ಹಾಕೋಬೇಕು, ಹಾಕೊಂಡಿಲ್ಲ.
ಸಪ್ಪ ಇದು ಹೆಂಗೆ ಕುಡಿತೀರೋ.
ಏನ್ ಮಾಡೋದು, ತಿನ್ನೋದು, ಸಣ್ಣ ಹೋಗೋದು, ಭರ್ಜರಿಗೆ ಚಿಕನ್ ಮಟನ್ ತಿನ್ನೋದು ಆಯ್ತು.
ನೋಡಿ ಗೈಸ್, ಟೈಮ್ 2:30 ಆಗಿದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಗೊಂಬಂದಿರಲ್ಲ, ಇವಾಗ ಜೋಡಿಸ್ಕೊತಾ ಇದ್ರು ಮಕ್ಕಳು, ಆಟ ಸಾಮಾನು ಅಂತ ಆಟ ಆಡ್ತಾ ಇದ್ರು. ನಮ್ಮ ನವಿ ಬೆಳಗ್ಗೆನೆ ಸಾಂಬಾರು ಮಾಡಿ ಇಟ್ಟಿದ್ದಾರೆ, ತರಕಾರಿ ಸಾಂಬಾರು ಅಂತೆ. ಅದಕ್ಕೆ ಒಗ್ಗರಣೆ ಹಾಕಿಲ್ಲ. ನಿನ್ನೆ ಬೈಸ್ಕೊಂಡಿಲ್ಲ ನನ್ನ ಹತ್ರ, ಅನ್ನ ಮಾಡಿರಲಿಲ್ಲ, ಏನು ಮಾಡಿರಲಿಲ್ಲ ಗೈಸ್. ನೀವು ತಿನ್ನಲ್ಲ ಅಂತ ಏನು ಮಾಡಿಲ್ಲ ಅಂದ್ಲು, ಅದಕ್ಕೆ ಬೈದೆ. ಅದಕ್ಕೆ ಇವತ್ತು ಬೆಳಗ್ಗೆ ಅನ್ನ ಮಾಡಿಕೊಂಡೆ. ಯಾವಾಗಾರು ತಿನ್ನಪ್ಪ ನೀನು, ಯಾಕೆ ಬೈಸ್ಕೋಬೇಕು ಅಂತ.
ಮತ್ತೆ
ಸೊ ಕಾಫಿ ಬೇಕಂತ ಅವಳಿಗೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ನಮ್ಮ ಖುಷಿಗೂ ನಮ್ಮ ದಿವಂಗೂ ಅನ್ನ ಸಾಂಬಾರು.
ಕಾಫಿ ಬಿಟ್ಬಿಟ್ಟಿದೀನಿ, ಮತ್ತೆ ಯಾಕೋ ಗೊತ್ತಿಲ್ಲ ಕುಡಿಯಂಗಾಗಿಲ್ಲ.
ಅಭ್ಯಾಸ ಮಾಡ್ಕೊಂಡಿದ್ಯಾ? ಮಾಡ್ಕೊಳ್ಳಿ.
ಅಭ್ಯಾಸ ಮಾಡ್ಕೋತಿಲ್ಲ
ಸೊ ಸ್ವಲ್ಪ ಒಗ್ಗರಣೆ ಹಾಕೋಣ. ಮೆಣಸಿಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಎಣ್ಣೆ ಅಷ್ಟೇ ತಾನೇ, ಸಾಸಿವೆ ಜೀರಿಗೆ. ಸೊ ನೋಡಿ, ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ.
ಖುಷಿಗೆ.
ಅವ್ರಿಗೆ ಕಾಫಿಗೆ ಇಟ್ಟಿದ್ದೀನ, ಕಾಯಬೇಕು. ಎಣ್ಣೆ ಕಾಯ್ದಿದೆ, ತಪ್ಪಲಿ ಕಾದ್ಬಿಟ್ಟಿತ್ತಲ್ಲ. ಕೊಡೋ ಜೀರಿಗೆ ಹಾಕೊಂಡು ಕೊಡೋ ಇಲ್ಲಿ. ಸೊ ಸಾಸಿವೆ ನನ್ನ ಮಗ ಮುಚ್ಚಳ ಕಿತ್ಕೊಂಬಿಟ್ಟ. ಇದರಲ್ಲೇ ಒಂದೆರಡು ಹಾಕೋಣ.
ಜಾಸ್ತಿ ಬಂದ್ಬಿಟ್ಟಿರ ಆಮೇಲೆ
ಆಯ್ತು, ಮುಚ್ಚಮ್ಮ ಬಾಯಿ.
ಕಡಲೆಬೇಳೆ ಎಲ್ಲ ಹಾಕ್ತೀನಿ.
ಏಯ್, ಕಡಲೆ ಬೆಳ್ಳಲ್ಲ, ಬೆಳ್ಳುಳ್ಳಿ
ಮಿಸ್ಸಾಗಿ ಹಾಕಿದ್ರು ಹಾಕ್ರಿ ಅಂತ ನೀವು. ಅದೊಂದು ಸಾಕು ಬಿಡಿ.
ಅಷ್ಟೇ ರೆಡಿ. ಗಮ್ ಅನ್ನತ್ತೆ. ಇದನ್ನ ಇದ್ರೊಳಗೆ ಹಾಕ್ಬಿಟ್ಟು ಮುಚ್ಚಿಡ್ಬೇಕು. ಅವಾಗ ಘಮ ಘಮ ಅಂತ ಇದ್ರೊಳಗೇನೆ ಇರುತ್ತದೆ
ಏನು
ಸ್ಮೆಲ್ಲು. ಭಟ್ರುಗಳೆಲ್ಲ ಹಂಗೆ ಮಾಡೋದು. ಮಾಡಿಬಿಟ್ಟು ಒಶಿಟ್ ಹಿಂಗೆ ಮುಚ್ಚಿಬಿಟ್ಟು ಇಡ್ತಾರೆ. ಆ ಸ್ಮೆಲ್ಲೆಲ್ಲ ಫುಲ್ ಸಾಂಬಾರಿಗೆ ಇಳ್ಕೊಳ್ಳಿ ಅಂತ. ನಮ್ಮ ನವಿ ಕಾಫಿ ಕೇಳಿದ್ರಲ್ಲ, ಹಾಲು ಕಾಯ್ದಿದೆ. ಬ್ರೂ ಕಾಫಿ ಪುಡಿ ಹಾಕಿ. ಸಕ್ಕರೆ ಜಾಸ್ತಿ ಇರಬೇಕು, ಕಡಿಮೆ ಇರಬೇಕೆ?
ಮೀಡಿಯಂ, ಜಾಸ್ತಿನೂ ಅಲ್ಲ
ಇದ್ರ ತುಂಬ ಬೇಕಾ, ಅರ್ಧ ಬೇಕಾ ಕಾಫಿ?
ಅರ್ಧ ಕೊಡಿ.
ಅರ್ಧ ಸಾಕ. ಚೆನ್ನಾಗಿ ತಿನ್ಲಿ, ದಪ್ಪ ಆಗಲಿ. ಯಾಕೋ ಏನಾಯ್ತು? ಬೇಡವಾ? ಚೆನ್ನಾಗಿಲ್ವಾ? ಹ್ಞೂ
ಕೆಳಗಡೆ ಬಿದ್ದಿತ್ತು ಅಂತ. ನಮ್ಮನೆಯವ್ರಂತೂ ಕಾಫಿ ಮಾಡ್ಕೊಡಕ್ಕೆ ನಮ್ ವಿಡಿಯೋನು ಮಾಡ್ಕೋಬೇಕು. ಕಾಫಿ ನಾನು ಹೆಂಡ್ತಿಗೆ ಮಾಡ್ಕೊಡ್ತಾ ಇದ್ದೀನಿ ನೋಡಿ ಅನ್ನಂಗೆ ಅಲ್ಲೆಲ್ಲ ಆರಿಸ್ಕೊಂಡು ಅಲ್ಲೆಲ್ಲ ಚೆಲ್ಕೊಂಡಿದ್ದನ್ನ ತೋರಿಸಿ ಅಂತ ಅಂತಾರೆ.
ಫ್ರೀಯಾಗಿ ಮಾಡ್ಸ್ಕೊಂಡು ಕುಡಿತೆ ಅಲ್ವಾ? ನೋಡಿ, ಬಿಸಿ ಬಿಸಿ ಕಾಫಿ, ಬ್ರೂ ಕಾಫಿ.
ಆದ್ರೆ ಕಲರೇ ಇಲ್ಲ ಕಾಫಿದು.
ಇನ್ನೊಂದು ಹಾಕ್ಲಾ?
ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಸ್ಪೂನ್ ಇಲ್ಲ ಕಾರಣ ಮಡ್ಚೆಕಾಯಿ ಹಿಡ್ಕೊಂಡು ತಿರುಗಿಸ್ತಾ ಇದ್ದಾರೆ.
ಮಡ್ಸೆಕಾಯಿ ಇದು, ಮಡ್ಸೆಕಾಯಿ
ಇನ್ನೇನು ತಿರುಗಿಸ್ತಾ ಇದ್ದಾರೆ. ಅಯ್ಯೋ ನೋಡಿ ಎಷ್ಟು ಗಲೀಜೆಲ್ಲ ಮಾಡ್ಕೊಂಡು ನಮ್ಮ ಮನೆಯವರು ನಮಗೆ ಕೊಡೋದು. ಈ ರೀತಿ ಎಲ್ಲ ಮಾಡ್ಕೊಂಡು ಕೊಡ್ಬೇಡ, ಕ್ಲೀನಾಗಿ ಬಾಡ್ಸ್ಕೊಡು ಮೋದು.
ಸೂಪರ್ ಆಗೈತೆ.
ನೋಡಿ ನಮ್ ದಿವ ಹಾಲನ್ನ ಬೇಡ, ಹಾಲು ಬರೀ ಹಾಲು ಕೊಡಿ, ಮಧ್ಯಾಹ್ನ ಆಗಿದೆ ಹಾಲು ಬೇಕಂತೆ ಬರೀ ಹಾಲು ಕುಡಿಯೋಕ್ಕೆ. 3 ಟೈಮ್ ಬೇಕಾದ್ರೆ ಹಾಲೇ ಕೊಡಿ, ಹಾಲು ಕುಡ್ಕೊಂಡೆ ಹೊಟ್ಟೆ ತುಂಬ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಅವರಪ್ಪ ಕೋಲ್ ಇಟ್ಕೋತಾರಂಗೆನೆ ಇವಾಗ ಇಸ್ಕೊಂಡು ತಿಂತಾ ಇದ್ದ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಭಯ ಇಲ್ಲಲ್ಲ ಹಂಗ ಆಡ್ತಿದ್ದಾನೆ. ಅದೇ ಕೋಲ್ ಹಿಡ್ಕೊಳ್ಳಿ.
ಆಯ್ತು, ಹಿಡಿಬೇಕು. ತಿಂತಿದ್ದೀನಲ್ವಾ? ತಿಂತಿದ್ದೀನಲ್ಲ ಈಗ.
ಇದೆಲ್ಲ ನಾಟಕ, ಅಳಲ್ಲ ಫ್ರೆಂಡ್ಸ್. ಈ ರೀತಿ ನಿಮ್ ಮುಂದೆ ಅಳಲ್ಲ ನಾಟಕ ಮಾಡ್ತಾರದು, ಇದೆಲ್ಲ ನಾಟಕ. ಬೇಗ ಯಾನು ಬೇಗನು ಹೊಡ್ದ್ಬಿಡುತ್ತೆ ಅಪ್ಪ, ಹೊಡ್ದ್ಬಿಡುತ್ತೆ ಹೊಡ್ದ್ಬಿಡುತ್ತೆ.
ನೀನು ಹಿಡಿಲ್ಲ.
ನಮ್ ಖುಷಿ ಸುಮ್ ತಿನ್ನುತ್ತೆ, ನಮ್ ದಿವನೇ ಹೇಳಿದ ಮಾತು ಕೇಳಲ್ಲ.
ಆಮೇಲೆ ಬೇಗ ಆ ಮಾಡು.
ಯಾರ್ ಗುಡ್ ಬಾಯ್ ಆಗ್ತೀರಾ?
ದಿವಿತ್ ಗುಡ್ ಬೈ.
ಅದೃಷ್ಟ ಇರ್ಬೇಕು, ಅಪ್ಪನ ಹತ್ರನೋ ತಿನ್ಸ್ಕೋತೀವಿ ಅನ್ನೋದು ಎಲ್ಲ. ವಯಸ್ಸಾದ್ಮೇಲೆ ತಿನ್ಸಕ್ಕಾಗಲ್ಲ ನಿಮ್ಮ ಅಪ್ಪನ ಕೈಲಿ, ಇವಾಗ್ಲೇ ತಿನ್ಸ್ಕೋಬೇಕು ನೀವಿಬ್ರು. ಅಯ್ಯೋ ಅಯ್ಯೋ ಬಾಯಲ್ಲಿ ಇದ್ರು ಖುಷಿ ಕೊಟ್ಬಿಡ್ತಾರಲ್ಲ ಅಂತ ಅವಳದು. ಖುಷಿ ಇಲ್ವಾ? ಇಲ್ಲೇ ಬರೆಯೋದೊಂದೇಳು.
ನಾವು ಕಾಫಿ ಕುಡಿತಾ ಇದ್ದೀವಿ, ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಇದೆ. ಚೆನ್ನಾಗಿ ಮಾಡಿಕೊಟ್ಟಿಲ್ಲ.
ಕೊಡು. ಕುಡಿದ್ಬಿಟ್ಟು ಫುಲ್ಲು ಎರಡು ತೋಟ ಬಂದಷ್ಟು.
ಏಯ್, ಮುಖ ಮೂತಿ ಎಲ್ಲ ಮಾಡ್ಕೊಂಡು ತಿಂತಿದ್ದೀರಲ್ಲೇ. ಚಿಲ್ಮಿ ಬ್ರೆಡ್ಡು ತಿಂದೈತಿ ಕಡಿಕೆ, ಆ ಕಡೆಗೆ ಅನ್ನನೂ ತಿಂದೈತಿ ನಮ್ಮ ಖುಷಿ ಬಡ್ಡಿ.
ಸಾಕು.
ನಮ್ಮನೆಯವರು ಅವ್ರ ಮಕ್ಳಿಗೆ ತಿನ್ಸ್ತಾ ಇದ್ರೆ ನನಗೆ ನಮ್ಮ ಅಪ್ಪ ನೆನಪಾಗ್ತಿದೆ. ಅವ್ರು ಯಾವಾಗಲೇ ತಿಂತಾ ಇರ್ಬೇಕಾದ್ರೂ ನಾನಂತೂ ಆ ಅಪ್ಪ ರಂಗುನು ಇವಾಗಲೂ ಕೂಡ ಮನೆಗೆ ಬಂದಾಗ್ಲೂ ನಾನು ಒಂದು ಕುಕ್ಕಾರ ಇಸ್ಕೊಂಡು ತಿನ್ನಬೇಕು, ಏನೋ ಒಂಥರ ಖುಷಿ ಆಗುತ್ತೆ ಆ ಥರ ಇಸ್ಕೊಂಡು ತಿನ್ನೋದು. ಇವ್ರು ತಿಂತಾರೋ ತಿನ್ನಲ್ವೋ ದೊಡ್ಡವರಾದ್ಮೇಲೆ ಅಲ್ಲ ಮಧು, ನಾನಂತೂ ಇವಾಗಲೂ ಕೂಡ ನಮ್ಮ ಅಪ್ಪನ ಕೈ ತುತ್ತು ತಿಂದೇ ತಿಂತೀನಿ.
ನಿನ್ ಗಂಡನ ಕೈ ತುತ್ತಿನ, ಅಮ್ಮನ ಕೈ ತುತ್ತ.
ಇವಾಗಲೂ ನಮ್ಮನೆಯವ್ರ ಕೈ ತುತ್ತು ತಿಂತೀನಿ. ಅಂದರೆ ಅವಾಗೇನ ಬಂದ್ಬಿಟ್ಟಿದ್ದೆ. ಯಾರು ನಾನು ಬೈತಾರೆ ನಮ್ಮನೆಯವ್ರು, ಹಂಗೆ ಈಸ್ಕೊಂಡು ತಿನ್ಬೇಡ್ದು ಅಂತ ಅಂದ್ಬಿಟ್ಟು. ನಾನೆಲ್ಲ ಎಲ್ಲರ ಕೈ ತುತ್ತೂ ತಿಂತೀನಿ, ನಂಗೆ ತುಂಬ ಇಷ್ಟ ಕೈ ತುತ್ತು ತಿನ್ನೋಕ್ಕೆ. ನಮ್ಮನೆಯವ್ರು ಇವಾಗ ತಾನೇ ಗಂಧದ ಕಡ್ಡಿ ಹಚ್ಬಿಟ್ಟು ಹೋದರು. ಡ್ಯೂಟಿಗೆ ಹೋಗ್ಬೇಕಾದ್ರೆ ಗಂಧದ ಕಡ್ಡಿ ಹಚ್ಬಿಟ್ಟು ಟೈಮ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಬಿಟ್ಟು ಹೋದರು. ನಮ್ಮ ದಿವಾ ನನ್ನ ನೀರು ತಗೊಡು ಅಂತ ಕೇಳ್ದೆ. ಅದಕ್ಕೆ ನಿನ್ನೆ ವೀಡಿಯೋ ಮಾಡ್ಕೊತೀನಿ, ನೀನೇ ತೊಗೊಂಡು ಕುಡಿ ಮಗನೇ, ದೊಡ್ಡವನಾಗಿದೆ ನನ್ನ ಮಗ ಅಂತ ಹೇಳ್ತೀನಿ ಅಂತ ಅಂದಿದ್ದಕ್ಕೆ ಅವನೇ ತೊಗೊಂಡು ಕುಡಿತಾ ಇದ್ದಾನೆ. ಇಲ್ಲಾಂದ್ರೆ ಹೋಗು, ಫಸ್ಟೆಲ್ಲ ಅವನೇ ಎತ್ಕೊಂಡು ಕುಡಿಯೋನು, ಇವಾಗ ನಾನೇ ಎತ್ಕೊಡು, ನೀನೇ ಎತ್ಕೊಡು, ನೀನೇ ಎತ್ಕೊಡು ಅಂತ ಇರ್ತಾನೆ. ಹಾಂ, ನೀರು ಬಿಡ್ಕೊಂಡು ಕುಡ್ತಾ ನಂಗೊಂಚೂರು ಕೊಡು ಮಗನೇ ಅಮ್ಮಂಗೆ. ಅಲ್ಲೋಡು ನಮ್ಮ ಖುಷಿ ಬೇಬಿ. ಬಾ ನೀವು ಹೊರಗಡೆ ಹೋಗ್ಬಿಟ್ಟು ಬಟ್ಟೆ ಒಣಗಾಕೋದಿದೆ, ಬಟ್ಟೆ ಒಣಗಾಕೋಣ ಬನ್ನಿ. ಅಯ್ ಅಮ್ಮಂಗೆ ಕೊಡಿ, ನಡೀರಿ ಹೋಗೋಣ ಇವಾಗ. ಬಟ್ಟೆಗಳು ಒಣಗಾಕಕ್ಕೆ ಒಣಗೋಗ್ತಾ ಇದ್ದೀನಿ. ನಮ್ಮ ದಿವಾ ಖುಷಿ ನೋಡಿ. ಎದ್ಬಿಡ್ಪ ಮಗ್ನೆ, ಎದ್ಬಿಟ್ಟು ನಡ್ಕೊಂಬ. ನಮ್ಮ ದಿವ ಸೈಕಲ್ ತತ್ತೀನಿ ಅಂತ ಹೋಗ್ತಾ ಇದ್ದಾನೆ. ನಾನು ಬಟ್ಟೆ ಒಣಗಾಕೋದು ಒಂದು ಸ್ವಲ್ಪ ಇದೆ, ಬಟ್ಟೆ ಒಣಗಾಕ್ಬಿಟ್ಟಿದೆ, ಮನೆ ಕೆಲಸ ಮಾಡೋಕೆ ಹೋಗ್ಬೇಕು ಅಂತ ತಗೊಬಂದು ಇಲ್ಲೇ ಆಟಾಡ್ತೀನಿ ಅಂತಿದ್ದಾನೆ ಇವಾಗ. ದಿವಿ ಬಾ ಖುಷಿ, ಏಯ್ ಬರ ಇಲ್ಲೇ. ಬಟ್ಟೆ ಎಲ್ಲ ಒಣಗಾಕಾಯ್ತು, ಸ್ವಲ್ಪನೇ ಬಟ್ಟೆ ಇದ್ದಿದ್ದು, ಹಾಂ ಅವತ್ತು ಹಾಕಿದ್ದೆ, ಅದರಿಂದ ಒಣಗಾಕಾಯ್ತು. ಇವಾಗ ಕ್ಲಿಪ್ಗಳು ತಂದು ಹಾಕ್ಬೇಕು. ನಮ್ಮ ಮಕ್ಕಳು ಇಲ್ಲೇ ಆಟ ಆಡ್ತಾ ಇದ್ದೀವಿ. ನಮ್ಮ ಖುಷಿಲಿ ಒಣಗಾಕಂಗೆ ಒಣಗಾಕ್ತಂಗೆ ಮೆಟ್ಲು ಹತ್ತಕ್ಕೆ ಹೋಯ್ತಿದ್ದ, ಅವನ ನೋಡ್ಕೊಂಡು ಒಣಗಾಕೋದು ಅಲ್ಲ ಮಗನೇ. ಬಾ ಒಳಗಡೆ ಹೋಗೋ ಮಗನೇ. ದಿವಿ ಒಳಗಡೆ ಹೋಗವಾ ಬೇಡವಾ? ಮತ್ತೆ ಅಡುಗೆ ತಿಂಡಿ ಕೆಲಸ ಯಾರು ಮಾಡೋದು ಮತ್ತೆ ಇಲ್ಲೇ ಇದ್ರೆ? ಅವನು ಮಾಡ್ತಾನಂತೆ ಫ್ರೆಂಡ್ಸ್, ನಾನು ಅಂತ ಇದ್ದಾನೆ. ಮಾಡೋಗು ಬಾ, ಮಾಡ್ಬಾ. ಹ್ಞೂ.